ನಮಸ್ಕಾರ, ನಾನಿವತ್ತು ನಾಗನೂರು ಪ್ರಾಥಮಿಕ ಶಾಲೆಗೆ ಬಂದಿದ್ದೀನಿ. ಮೇಡಮ್ ಅವರಲ್ಲಿ nali kali ತಗೊಳ್ತಾರೆ, ಭಾಗ್ಯಮ್ಮ ಮೇಡಮ್ ಅವರು ಅಂತೇಳಿ. ಮೇಡಮ್ ಮಾತಾಡಿ, ನಿಮ್ಮ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಭಾಗ್ಯಮ್ಮ ಡಿ ಅಂತೇಳಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗನೂರು, ದಾವಣಗೆರೆ ದಕ್ಷಿಣ ವಲಯ.
ಓಕೆ, ತಾವು ನಲಿಕಲಿಗೆ ತಗೊಳ್ತೀರಲ್ಲ ಮೇಡಮ್, ಒಂದರಿಂದ ಮೂರು.
ಹೌದು ಸರ್, ಒಂದರಿಂದ
ಮೇಡಮ್, ಇದು ಎಲ್ಲ ತುಂಬ ಚೆನ್ನಾಗಿ ಇದು ಮಾಡಿದಿರಿ. ಏನು ಮೇಡಮ್ ಇದ್ರ ಹೆಸರಿದು?
ಚಪ್ nali kali ಚಪ್ಪರ ಅಂತ ಹೇಳಿ ಸರ್.
nali kali ಚಪ್ಪರ. ಇದು ಯಾವ ಥರ ಇದನ್ನು ಡಿಸೈನ್ ಮಾಡಿದ್ರಿ ನೀವು? ಇದೇನೋ ಇದು ಒಂದೊಂದಕ್ಕೊಂದೊಂದು ಎಲ್ಲ ಜೋಡಿಸಿದಿರಿ, ಯಾವ ರೀತಿ ಇದನ್ನು ಜೋಡಿಸಿದ್ರಿ, ಸ್ವಲ್ಪ ಯಾವ ರೀತಿ ಇದು ವರ್ಕೌಟ್ ಮಾಡಿದ್ರಿ ಹೇಳಿ.
ಸರ್, ಇದು ಹೆಂಗೆ ಅಂದರೆ ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿ, ಕನ್ನಡ ಪ್ಲಸ್ ಗಣಿತ ಪ್ಲಸ್ ಪರಿಸರ ಅಧ್ಯಯನ ಪ್ಲಸ್ ಇಂಗ್ಲೀಷ್ ಸರ್.
ಓಕೆ,
ನಾಲ್ಕು ಸಬ್ಜೆಕ್ಟ್ಗಳು ವಿಷಯಗಳನ್ನು ಸೇರಿ ಎಲ್ಲ ಸಿಲೆಬಸ್ಸನ್ನು ಇದರಲ್ಲಿ ಕವರ್ ಮಾಡಿದ್ದೀವಿ ಸರ್.
ನಾಲ್ಕು ವಿಷಯ ತಗೊಂಡಿದ್ದೀರಾ. ಓಕೆ, ಇದು ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೂ ಇದೆ ಮೇಡಮ್ ಇದು ಚಪ್ಪರ?
ಒಂದರಿಂದ ಮೂರನೇ ತರಗತಿವರೆಗೂ ಇದೆ ಸರ್.
ಒಂದರಿಂದ ಮೂರನೇ ತರಗತಿ ಬರ್ತಕ್ಕಂಥ ಎಲ್ಲ ಕಂಟೆಂಟು ಇದರಲ್ಲಿದೆ.
ಇದರಲ್ಲಿದೆ ಸರ್.
ಓಕೆ ಓಕೆ, ಇದರಲ್ಲಿ ಇಂತಿಂಥದ್ದೇ ತಗೋಬೇಕು ಅಂತ ಹೇಗೆ ಗೊತ್ತಾಯಿತು ನಿಮಗೆ?
ಏಯ್ಟ್
ಈ ಥರದ್ದನ್ನೇ ನಾನು ಬರೀಬೇಕು, ಈ ಥರದ್ದೇ ನಾನು ಇಲ್ಲಿ ಬ ಮಾಡಬೇಕು ಅನ್ನೋದು ಹೇಗೆ ನೀವು ಐಡೆಂಟಿಫೈ ಮಾಡ್ಕೊಂಡ್ರಿ?
ಸರ್, ಪ್ರತಿ ಬುಕ್ಕಲ್ಲಿ ಕೊನೆಗೆ ಸಾಮರ್ಥ್ಯಗಳು ಕೊಟ್ಟಿದ್ದಾರೆ ಸರ್.
ಓಕೆ
ಯಾವ ತಿಂಗಳಲ್ಲಿ ಯಾವ ಸಾಮರ್ಥ್ಯ ಅಂತ ಹೇಳಿ ಕೊಟ್ಟಿದ್ದಾರೆ. ಆ ಸಾಮರ್ಥ್ಯಗಳನ್ನು ಎಲ್ಲ ಬುಕ್ಕುಗಳಲ್ಲಿ ಕಲೆಕ್ಟ್ ಮಾಡ್ಕೊಂಡಿವಿ ಸರ್.
okay okay
ಆ ಸಾಮರ್ಥ್ಯಕ್ಕೆ ತಕ್ಕಂಗೆ ಟೆಕ್ಸ್ಟ್ ಬುಕ್ ಇಟ್ಕೊಂಡು ಏನು ಬೇಸಿಕಲಿ ಬೇಕು ಮಕ್ಕಳಿಗೆ ಒಂದರಿಂದ ಮೂರಕ್ಕೆ ಎಲ್ಲ ಸಬ್ಜೆಕ್ಟಲ್ಲಿ ಏನು ಬೇಸಿಕ್ ಬೇಕೋ ಅವನ್ನ ಎಲ್ಲ ಚಾಯ್ಸ್ ಮಾಡಿ ಫಸ್ಟು ಒಂದು ನೋಟ್ ಡೌನ್ ಮಾಡ್ಕೊಂಡ್ವಿ ಸರ್.
okay okay okay
ಮಾಡ್ಕೊಂಡ್ಬಿಟ್ಟು ನಮ್ಮ ಫ್ರೆಂಡ್ಸ್ ಸಲಹೆ ತೊಗೊಂಡೆ ಸರ್.
okay
friends ಸಲಹೆ ತೊಗೊಂಡು ಯೂಟ್ಯೂಬಲ್ಲೂ ಸ್ವಲ್ಪ ಚೆಕ್ ಮಾಡಿಕೊಂಡೆ. ಅವನ್ನೆಲ್ಲ ನೋಡಿ ಟೋಟ್ಲ್ ಮಾಡ್ಕೊಂಡು ನನ್ನ ಇದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಾಕೆ.
ಓಕೆ. ಆಮೇಲೆ ಇದೆಲ್ಲ ಏನು ಮೇಡಮ್, ಇದು ಗೋಡೆ ಮೇಲೆಲ್ಲ ಅಂಟಿಸಿದಿರಲ್ಲ, ಈ ಇಂಗ್ಲೀಷ್ ಆಪೋಸಿಟ್ ವರ್ಡ್ಸು, ಓವೆಲ್ಸು, ಇದೆಲ್ಲ ಬರುತ್ತಾ ಮಕ್ಕಳಿಗೆ?
ಓವೆಲ್ಸ್ ಹೌದು ಸರ್, ಇದೆ ಸರ್.
ಎಷ್ಟನೇ ತರಗತಿ ಮಕ್ಕಳು ಕಲಿತಾರೆ ಮೇಡಮ್ ಇದು?
ಇದು ಎರಡನೇ ತರಗತಿ ಮಕ್ಕಳು, ಮೂರನೇ ತರಗತಿ ಮಕ್ಕಳು ಸರ್.
ಹಾಂ ಹಾಂ ಹಾಂ, ಎರಡು ಮತ್ತು ಮೂರಕ್ಕೆ ಆಯ್ತಾ ಇದು?
ಹೌದು ಸರ್. ಈಗೇನು ಇದಿದೆಯಲ್ಲ sir, C O P T C O P T A ಇದು ಇವೆಲ್ಲ ಐದು ಹಂತಗಳು ಇದಾವೆ ಸರ್.
ಓಕೆ, ovals, ಹಾಂ, okay, ಹಾಂ ಹಾಂ.
ಇವು
ಯಾವ್ಯಾವ ಐದು ಹಂತಗಳು ಯಾವುದು?
C O P T A S B S B E N I U D G M R F H Y Z Y W I J K V Q X Z.
ಹಾಂ ಹಾಂ ಹಾಂ, okay, ಹಾಂ ಹಾಂ ಹಾಂ, okay, ಹ್ಞೂ ಹ್ಞೂ ಹ್ಞೂ, ಹಾಂ. ಅಂದರೆ ಕನ್ನಡದಲ್ಲಿ ಹೆಂಗೆ ನಮಗೆ ಹಂತಗಳಿದಾವಲ್ರಿ, ಹತ್ತು ಹಂತಗಳಿದಾವೆ ಇಲ್ಲಿ ತಾವು ಬರೆದಿದ್ದೀರಲ್ವ.
ಇದರಿಂದ ಹಾಂ ಸರ್, ಹಾಂ ಸರ್, ಹತ್ತು ಹಂತಗಳು
ಇದು ರಗ ಸದ ಆ ಜವಮಬನ, ಇವು ಮುಂದ್ಗಡೆ ಏನಿದಾವಲ್ಲ ಇವೆಲ್ಲ ಅಲ್ಲಿವರೆಗೂ ಈ ಹತ್ತು ಹಂತಗಳು ಹೆಂಗಿದಾವೋ ಅದೇ ರೀತಿ ಇಂಗ್ಲೀಷಲ್ಲೂ ಇದ್ದಾವೆ, ಐದು ಹಂತಗಳಿದಾವೆ ಆಲ್ಫಾಬೆಟಿಕ್ ಸಂಬಂಧ.
ಇಂಗ್ಲೀಷಲ್ಲಿ ಆಲ್ಫಾ. ಹೌದು ಸರ್, ಆಲ್ಫಾಬೆಟಿಕಲ್ ಟ್ವೆಂಟಿ ಸಿಕ್ಸ್ ಏನಿದಾವೋ ಅವು ಆಲ್ಫಾಬೆಟಿಕಲ್ ಇವು ಐದು ಕಲ್ತ್ರೆ ಮಕ್ಕಳಿಗೆ ಒನ್ ಟು ಎ ಟು ಝೆಡ್ ವರೆಗೂ ಮಕ್ಕಳಿಗೆ ಅಕ್ಷರ ಕಲ್ಪನೆ.
ಓಕೆ ಓಕೆ ಹಾಂ ಹಾಂ ಇದನ್ನು ಹಾಂ ಹೇಳಿ. ಅಕ್ಷರ ಜ್ಞಾನ ಬರುತ್ತೆ.
ಅದು ಅದರಲ್ಲೂ ಅಷ್ಟೇ sir, C O P T O ಇದೆ ಅಂದರೆ ಐದು ಅಕ್ಷರ ಕಲಿತ ತಕ್ಷಣ ಅದರಲ್ಲಿ ಬರ್ತ ಅದರಲ್ಲೇ ಐದು ಅಕ್ಷರದಲ್ಲಿ ವರ್ಡ್ಸ್ ಮಾಡ್ತೀವಿ ಸರ್.
Okay. ಹಾಂ ಓಕೆ ಓಕೆ ಅದನ್ನು ಯಾವ ರೀತಿ ನೀವು ಟೇಕ್ ಆಫ್ ಮಾಡ್ತೀರಾ? ಈಗ ಉದಾಹರಣೆ ನಾವು ಎ ಟು ಝೆಡ್ ಅಂದರೆ ಏನು ಮಾಡ್ತೀವಿ, ನಾವು ಆಲ್ಫಾಬೆಟಲ್ಲಿ ಬರೆಸ್ಬಿಡ್ತೀವಿ ಫಸ್ಟು, ಅದನ್ನು ಅಕ್ಷರಗಳ ಜ್ಞಾನವನ್ನು ಕೊಡ್ತೀವಿ.
ಹಾಂ ಹೌದು ಸರ್.
ನೀವು ಯಾವ ರೀತಿ ಮಾಡ್ತೀರಾ?
ಈಗ ಕನ್ನಡದಲ್ಲಿ ಹೆಂಗೆ ರಗಸದ ವರ್ಣಮಾಲೆ ಆಯಿಂದ ಕಲ್ಸಲ್ವೋ ಆಯಿಂದ ಅಳವರೆಗೂ ಕಲ್ಸಲ್ಲ ಸರ್.
ಓಕೆ ಓಕೆ
ರಗಸದಿಂದ ಹೆಂಗೆ ಹೋಗ್ತೀವೋ ಇದರಲ್ಲಿ C O P T O ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊತೀವಿ ಸರ್.
ಓಕೆ ಈಗ ನೀವು ಈಗ ರಗಸದ ಹೇಳಿದ್ರಿ, ಈ ರಗಸದನ ಎಕ್ಸ್ಪ್ಲೇನ್ ಮಾಡಿ ಮೇಡಮ್.
ಹ್ಞೂ
ಏನು ಮಾಡ್ತೀರಾ, ಎಷ್ಟು ಸ್ಟೇಜಲ್ಲಿ ಅಕ್ಷರಗಳ ಜ್ಞಾನವನ್ನು ಮೂಡ್ಸೋಕ್ಕೆ ನೀವು ಪ್ರಯತ್ನ ಮಾಡ್ತೀರಾ?
ಮೊದಲನೇ ಅಂತ ಅಕ್ಷರಗಳ ಕಲ್ಪನೆ ಸರ್.
ಇಲ್ಲಿ ರಗಸದ ಆ ಇದೆ, ಈ ಅದನ್ನು ಹೆಂಗೆ ಕಲಿಸ್ತೀರಾ ನೀವು?
ಐದು ರ
What method?
first First ರ ಸರ್.
ರಾ
ರ ಆದ ತಕ್ಷಣ ಗ.
ಅಲ್ಲ ರೀ, ರಾ ಅನ್ನೋದನ್ನ ಹೆಂಗೆ ಕಲಿತಾನ ಮಗು?
ನಾವು ಬೋರ್ಡ್ ಮೇಲೆ ಹಾಕಿ ಬರ್ದಿರ್ತೀವಿ ಸರ್.
ಬರ್ತೀರಾ?
ಇಲ್ಲಿ ಮಕ್ಕಳಿಗೆ ಮಣ್ಣು ಕೊಡ್ತೀವಿ, ಉಸುಕು ಕೊಡ್ತೀವಿ, ಆಮೇಲೆ ಹುಣಸೆ ಬೀಜ ಕೊಡ್ತೀವಿ, ಗೋಲಿ ಕೊಡ್ತೀವಿ, ಕಲ್ಲು ಕೊಡ್ತೀವಿ. ಅವನ್ನೆಲ್ಲನೂ ಅಕ್ಷರದ ಆಕಾರದಲ್ಲಿ ಜೋಡಿಸ್ತಾರೆ sir.
ಅಕ್ಷರಕ್ಕೆ ಜೋಡಿಸ್ತಾನ ಅವನು. S S S Then ಅವನಿಗೆ ಅಕ್ಷರದ ಪರಿಕಲ್ಪನೆ ಮೂಡುತ್ತೆ.
next ಇನ್ನೊಂದು ಪರಿಕಲ್ಪನೆ ಮೂಡುತ್ತೆ ಸರ್, ಗೊತ್ತಾಗುತ್ತೆ ಮಾಡ್ತಾರೆ.
ಇದು ರಾ ಅಂತ ಗೊತ್ತಾಗುತ್ತೆ ಅವನಿಗೆ, ಐಡೆಂಟಿಫೈ ಮಾಡ್ತಾನೆ, ಅದರ ಜ್ಞಾನ ಬರುತ್ತೆ.
ಹಾಂ ಸರ್.
ಓಕೆ, ಆ ಥರ ಎಲ್ಲ ಅಕ್ಷರಗಳ ಜ್ಞಾನವನ್ನು ಮೂಡಿಸ್ತೀರಾ ನೀವು.
ಅಲ್ಲೊಂದು ಬೋರ್ಡ್ ಇದೆ ನೋಡಿ. ಹ್ಞೂ ಸರ್, ಅದೇ ಥರನೇ ಅಕ್ಷರಗಳು ಮುಗಿದ ತಕ್ಷಣ ಎರಡು ಅಕ್ಷರದ ಪದ, ಮೂರು ಅಕ್ಷರದ
ಹಾಂ, ಆಮೇಲೆ ಎರಡು ಅಕ್ಷರ ಪದ ಮಾಡ್ತೀರಾ. ಅಂದರೆ ರಾ ಇಂದ ಯಾವ ಥರ ಮಾಡ್ತೀರಾ ನೀವು?
ರಾಕ್ ಒಂದೇ ಬರಲ್ಲ ಸರ್. ರ ಗ ಸ ದ ಅ ಆದಮೇಲೆ ಐದು ಅಕ್ಷರ ಬಂದ ಮೇಲೆ ಆ ಐದು ಅಕ್ಷರದಲ್ಲಿ ಮೊದಲು ಎರಡು ಅಕ್ಷರಗಳ ಪದ ರಸ
ಹಾಂ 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 ಬಂದ ಮೇಲೆ ಅಂದರೆ ಎರಡನೇ ಹಂತದಲ್ಲಿ ಆ ಪದಕ್ಕೆ ಇನ್ನೊಂದು ಪದವನ್ನು, ಒಂದು ಅಕ್ಷರವನ್ನು ಕೊಟ್ಟು ಒಂದು ಪದನ ನೀವು ರಚನೆ ಮಾಡ್ತೀರಾ.
ಅಕ್ಷರ ಕೊಟ್ಟು ರಚನೆ ಮಾಡ್ತೀವಿ.
ಅದು ಎರಡನೇ ಹಂತ.
ಹ್ಞೂ ಸರ್.
ಹಾಂ, ಎರಡನೇ ಹಂತಗಳಲ್ಲಿ ಪದಗಳ ರಚನೆ.
ಪದಗಳ ರಚನೆ ಸರ್. ಎರಡು ಅಕ್ಷರದ ಪದ, ಮೂರು ಅಕ್ಷರದ ಪದ, ನಾಲ್ಕು ಅಕ್ಷರದ ಪದ.
ಹಾಂ
ಅದಾದ ನಂತರ ಮೂರನೇ ಇದರಲ್ಲಿ ಸರಳ ವಾಕ್ಯ ಸರ್.
ಹಾಂ ಹಾಂ ಮೂರನೇ ಹಂತದಲ್ಲಿ ಆ ಪದಗಳನ್ನೆಲ್ಲ ಜೋಡಿಸ್ಕೊಂಡು ಸರಳ ವಾಕ್ಯಗಳನ್ನು ಕಲಿಸ್ತೀರಾ.
ಅವೇ ಪದಗಳ. ಹಾಂ ಸರ್, ಸರಳ ವಾಕ್ಯಗಳನ್ನು ಕಲಿ
ಇದನ್ನು ಕಲಿಸೋಕ್ಕೆ ಎಷ್ಟು ತಿಂಗಳು ಸಮಯ ನಿಮಗೆ ಬೇಕಾಗುತ್ತೆ ಮೇಡಮ್?
ಬೇಕು ಸರ್, ಒನ್ ಮಂತ್ ಬೇಕು ಸರ್. ಒಂದೊಂದಕ್ಕೆ ಕರೆಕ್ಟಾಗಿ ಮಗು ಕರೆಕ್ಟಾಗಿ ಇರಬೇಕು ಅಂದ್ರೆ ಒಂದು ತಿಂಗಳಂತೂ ಬೇಕು ಸರ್.
ಹಾಂ, ಒಂದು ಅಕ್ಷರ ಪರಿಕಲ್ಪನೆ ಬರಲಿಕ್ಕೆ ಒಂದು ತಿಂಗಳು,
ಅಕ್ಷರ ಒಂದು ಒಂದು ಹಂತ ಸರ್.
ಒಂದು ಹಂತ ದಾಟಲಿಕ್ಕೆ.
ಹಾಂ ಸರ್.
ಹ್ಞೂ, ಓಕೆ, ಅದ ಹಾಂ,
ರ ಗ ಸ ದ ಅ ಇದನ್ನ ಕಲಿತು ಎರಡು ಅಕ್ಷರ, ಮೂರು ಅಕ್ಷರ, ನಾಲ್ಕು ಅಕ್ಷರ ಸರಳ ಪದ.
ಓಕೆ. ಅಂದರೆ ಈಗ ನೀವು ಮೂರು ಪದ್ಧತಿಯಲ್ಲಿ ಕಲಿಸ್ತೀರಾ. ಮೊದಲು ಅಕ್ಷರ ಪದ್ಧತಿಯಲ್ಲಿ ಕಲಿಸ್ತೀರಾ, ಆಮೇಲೆ ಪದ ಪದ್ಧತಿಯಲ್ಲಿ ಕಲಿಸ್ತೀರಾ, ಆಮೇಲೆ ವಾಕ್ಯ ಪದ್ಧತಿಯಲ್ಲಿ ಕಲಿಸ್ತೀರಾ.
ಅಕ್ಷರಗಳ ಸರಳ ವಾಕ್ಯ. ಹ್ಞೂ ಸರ್.
ಈ ಮೂರು ಪದ್ಧತಿಯಲ್ಲಿ ಕಲಿಸ್ತಿ ಕಲಿಸ್ತೀರಲ್ವಾ, ಪದಗಳನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡ್ತೀರಾ.
ಹಾಂ
ಮೇಡಮ್, ಇದೆಲ್ಲ ಏನು ಇದೆಲ್ಲ ಮೆಟೀರಿಯಲ್ಗಳು ಜೋಡಿಸಿದ್ದೀರಾ ತಾವು?
ಹಾಂ ಹಾಂ ಸರ್.
ಎಷ್ಟೊಂದು ಮೆಟೀರಿಯಲ್ಸ್ ಇದೆ. ಇದೆಲ್ಲ ಮೆಟೀರಿಯಲ್ಸ್ ಏನು ಮೇಡಮ್, ಇಷ್ಟೊಂದು ಮೆಟೀರಿಯಲ್ಸ್ಗಳಿದೆಯಲ್ಲ, ಇದೆಲ್ಲ ಏನೇನಕ್ಕೆ ಬಳಸ್ತೀರಾ ಸ್ವಲ್ಪ ಹೇಳಿ.
ಎಲ್ಲ ಸಬ್ಜೆಕ್ಟ್ ವೈಸ್ ಸರ್. ಇಲ್ಲಿಂದ ಇಲ್ಲಿವರೆಗೆ ಕನ್ನಡ ಸರ್. ಈಗ ನಾ ಹೇಳಿದೆ ಸರ್, ರಗಸದ ಅ.
ಹಾಂ
ಇಲ್ಲಿ ರಗಸದ ಆ ತಗೊಂಡ್ರೆ ಇದ್ರಲ್ಲಿ ಬರ್ತಕ್ಕಂಥ ನಾವು ಎರಡನೇ ಹಂತದಲ್ಲಿ ಪದಗಳು ಹೆಂಗೆ ಕಲಿಸ್ತೀವಲ್ಲ ಸರ್, ಆ ಪದಗಳು ಮಕ್ಕಳಿಗೆ ಇಲ್ಲಿ ಫ್ಲ್ಯಾಶ್ ಕಾರ್ಡ್ ಮಾಡಿಬಿಟ್ಟು
ಹಾಂ ಓಕೆ
ಅಕ್ಷರಗಳಿಗೆ ಈ ಥರ ಕಾರ್ಡ್ ಮಾಡಿರ್ತೀವಿ ಸರ್.
okay ಓಕೆ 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 ಅಕ್ಷರಗಳನ್ನು ಈಗ ನೀವು ಪದ ಹುಟ್ಟಿಸ್ಬೇಕಾದ್ರೆ ಆ ಕಾರ್ಡನ್ನು ಕೊಟ್ಟು ಅದರ ಹೆಲ್ಪ್ ತೊಗೊಂಡು ಕಟ್ ಕಲಿಸ್ತೀರಾ?
ಎಲ್ಲ ಅಕ್ಷರಗಳು ಇದಾವೆ ಸರ್ ಇದರಲ್ಲಿ. ಫ್ಲ್ಯಾಶ್ ಕಾರ್ಡನ್ನು ಬಳಕೆ ಮಾಡ್ತೀವಿ ಸರ್. ಹೌದು ಸರ್.
ಓಕೆ. ಇದೇನು ಮೇಡಮ್ ಇದು? ಅದು ಅದರ ಪಕ್ಕದ ಮೇಡಮ್.
ಇದು ಇದರಲ್ಲಿ ಅಕ್ಷರಗಳಿದಾವೆ ಸರ್.
ಹಾಂ ಹಾಂ ಹಾಂ
ಮಕ್ಕಳಿಗೆ ಇನ್ನೂ ಜಾಸ್ತಿ ಕಲಿಕೆ ಆಗ್ಬೇಕಂದ್ರೆ
ಅದರಲ್ಲಿ ಏನು ಚಟುವಟಿಕೆ ಮಾಡಿಸ್ತೀರಾ ತಾವು?
ನಾವೀಗ ತೋರಿಸ್ತೀವಲ್ಲ ಸರ್, ರ ರ ಗ ಸದ ಇದು ಹುಡುಕ್ತಾರೆ ಸರ್.
ಓಕೆ.
ರಸ, ಅವಾಗ ರಾಕ್ಷರದ್ದೊಂದು ಸಾಕ್ಷರದ್ದೊಂದು ಇಟ್ಟರೆ ರಸ, ಸರ, ಏಯ್ ಸರ.
ಹ್ಞೂ ಓಕೆ ಓಕೆ. ಏಯ್ ಮಾತಾಡಬೇಡ್ರೋ. ಹ್ಞೂ ಹಾಂ ಹಾಂ
ಇದರಲ್ಲಿ ಐದು ತಕ್ಕೊಡ್ತೀನಿ ಸರ್ ನಾನು.
ಓಕೆ ಓಕೆ ಓಕೆ
ರಗ ಸದ ತಕ್ಕೊಟ್ರೆ ಮಕ್ಕಳು ಏನು ಬರೀತಾರೋ ಅದನ್ನು ನೆಲದ ಮೇಲೆ ಪದಗಳನ್ನ ಜೋಡಿಸ್ತಾರೆ.
ಅದನ್ನು ಜೋಡಿಸ್ತಾರೆ. ಆ ಮೂಲಕ ಅವ್ರ ಕಲಿಕೆ ಖಾತ್ರಿ ಆಗುತ್ತೆ.
ಖಾತ್ರಿ ಆಗುತ್ತೆ. ಹುಣಸೆ ಬೀಜದಿಂದನೂ ಜೋಡಿಸ್ತಾರೆ ಸರ್, ಕಲ್ಲಿಂದ ಜೋಡಿಸ್ತಾರೆ.
ಜೋಡಿಸ್ತಾರೆ ಜೋಡಿಸ್ತಾರೆ ಓಕೆ.
ಆಮೇಲೆ ಮಣ್ಣು, ಅಕ್ಕಿ ಸರ್.
ಅಕ್ಕಿ ಅಕ್ಕಿ ಕಾಳನ್ನು ತಂದು ಅಕ್ಷರಗಳನ್ನು ಜೋಡಿಸ್ತಾರೆ.
ನಮ್ಮ ಹೌದು ಸರ್, ಇಲ್ಲಿದೆ ನೋಡಿ ಸರ್, ಅಕ್ಕಿ, ಮಣ್ಣು, ಅಕ್ಕಿ.
ಹಾಂ, ಓಕೆ ಓಕೆ. ಹ್ಞೂ ಇದೆಲ್ಲ ಏನು ಮೇಡಮ್ ಇದು ಕಲ್ಲುಗಳೆಲ್ಲ ಜೋಡಿಸ್ಕೊಂಡಿದ್ದೀರಿ?
ಇವು ಈ ಸಂಖ್ಯೆಗಳಿಗೆ ಸರ್. ಇದು ಹಾಂ ಸರ್, ಸಂಖ್ಯೆ ಒಂದು ಎರಡು ಕಲ್ಲು ಒಂದು ಸ್ವಲ್ಪ ಒಂದು ಇಡೀ ಕೊಟ್ಟರೆ ಮಕ್ಕಳು ಒಂದು ಗುಂಪುಗಳಾಗಿ ಪರಿ ಇದು ಮಾಡ್ತಾರೆ ಸರ್, ಸಿದ್ಧಪಡಿಸ್ಕೊಂತಾರೆ.
ಸಂಖ್ಯಾ ಜ್ಞಾನವನ್ನು ಮೂಡಿಸ್ಲಿಕ್ಕೆ. ಓಕೆ. ಹಾಂ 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 ಹ್ಞೂ ಅದನ್ನು ಸಿದ್ಧಪಡಿಸ್ಕೊಳ್ತಾರೆ. ಸೊ ಇದೆಲ್ಲ ಲರ್ನಿಂಗ್ ಮೆಟೀರಿಯಲ್ಸ್. ಹ್ಞೂ ಇದೆಲ್ಲ ಕಾರ್ಡು
ಆಮೇಲೆ ಪಪೆಟ್ ಶೋಗ್ ಇಲ್ಲಿದೆ ನೋಡಿ ಸರ್.
ಮೇಡಮ್.
ಪಪೆಟ್ ಶೋಗು ನಾವೇನಾದರೂ ಚಿತ್ರ ಸಹಿತ ಪದ ಬರ್ತಾವಲ್ಲ ಸರ್,
ಹಾಂ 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 ಓಕೆ
ಕತೆಗಳು ಬರ್ತವೆ ಸರ್, ಸನ್ನಿವೇಶ ಕತೆಗಳು ಇರ್ತಾವಲ್ಲ, ಆ ಪಪೆಟ್ ಶೋನಿಂದ
ಓಕೆ ಸರಿ. ಹಾಂ, ಇದನ್ನು ಮಕ್ಕಳ ಕೈಯಲ್ಲೇ ಕೊಟ್ಟು ಮಾಡಿಸ್ತೀರಾ, ತಾವೇ ಮಾಡಿ ತೋರಿಸ್ತೀರಾ?
ನಾವು ಮಾಡಿ ತೋರಿಸ್ತೀನಿ ಸರ್ ಫಸ್ಟ್.
ಹಾಂ,
ಆಮೇಲೆ ಒಂದು ಮಗು ಕರೆದು ಹೆಲ್ಪ್ ತಗೊಂಡು ಮಕ್ಕಳಿಂದನೂ ಮಾಡಿಸ್ತೀವಿ ಸರ್.
ಮಾಡಿಸ್ಕೊಡ್ತೀರಾ ಆದಮೇಲೆ
ಮನದಟ್ಟಾದಮೇಲೆ ನಾವು ಮಕ್ಕಳಿಂದನೂ ಮಾಡಿಸ್ತೀವಿ.
ಮಾಡಿಸ್ತೀರಾ. ಓಕೆ. ಇದೆಲ್ಲ ಕಾರ್ಡ್ಸ್ ಎಲ್ಲ ಏನು ಮೇಡಮ್ ಇದು?
ಈಗ ಅಭ್ಯಾಸ ಪುಸ್ತಕದಲ್ಲಿ ಏನಿದೆಯೋ ಸರ್ ಅದೇ ಕಾರ್ಡ್ಸ್ ಮಕ್ಕಳಿಗೆ ಕಾರ್ಡನ್ನು ಸಹ ಹೆಲ್ಪ್ ಆಗುತ್ತೆ ಸರ್.
ಓಕೆ. ಹಾಂ ಹಾಂ ಹೆಲ್ಪ್ ಆಗುತ್ತೆ.
ರಗಸದ ಅಂದ್ರೆ ಒಂದನೇ ಮೆಟ್ಲು ಇಲ್ಲಿ ಒಂದನೇ ಏಣಿ ಕೊಟ್ಟರೆ ಸರ್, ಇಲ್ಲಿ ಒಂದನೇ ಏಣಿ ತಕ್ಕೊಟ್ರೆ ರಗಸದ ನಾವು ಒಂದು ತಿಂಗ್ಳು ಒಂದು ಅರ್ಧ ವರ್ಷಕ್ಕಾಗುವಷ್ಟು ಅಕ್ಟೋಬರ್ ಏನು ಬೇಕೋ ಅಲ್ಲಿ ತನಕ ನಾವು ಕಾರ್ಡ್ ಜೋಡಿಸ್ಕೊಂಡಿರ್ತೀವಿ ಸರ್.
ಏಣಿ. ಓಕೆ ಓಕೆ ಓಕೆ. ಹಾಂ ಹಾಂ ವೆರಿ ಗುಡ್. Okay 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 ಸರಿ ಸರಿ.
ಈಗ ರಗಸದ ಇದೆ ಸರ್. ಈ ಸರಿ ಇಲ್ಲಿಂದ ಹಂತ ಸರ್, ಇದು ಸಾಮೂಹಿಕ ಚಟುವಟಿಕೆ ಸರ್, ಇದು ಹಾಡು.
ಹಾಂ, ಹಂತಗಳು. ಓಕೆ ಓಕೆ. ಆ ಕಾರ್ನರಲ್ಲಿ ಇದೆಯಲ್ಲ ಮೇಡಮ್ ನಂಬರ್ಗಳು ಏನು ಮೇಡಮ್ ಅದು?
ಯಾ ಸರ್?
ಇದೆ ಇದೆ ಕಾರ್ಡಲ್ಲಿ ಆ ನಂಬರ್ ಇದೆಯಲ್ಲ, ಏನು ಮೇಡಮ್ ಅದು?
ಹಾಂ, ಇದು ಸರ್
ಹ್ಞೂ ಹಾಂ, ಏನು ನಂಬರ್ ಅದು?
ಮೆಟ್ಟಿಲು ಸಂಖ್ಯೆ, ಮೈಲಿಗಲ್ಲು, ಲೋಗೋ.
ಮೆಟ್ಟಿಲುಗಳಾ? ಮೈಲಿಗಲ್ಲು. ಓಕೆ, ಸರಿ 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 ಸರಿಮಾ, ಸರಿ. ಓಕೆ. ಇದು ನೋಡ್ತಾ ಇರ್ಬೋದು ನೀವೆಲ್ಲ, ಇದು ತುಂಬ ಚೆನ್ನಾಗಿ ಈ nali kali ರೂಮನ್ನು ಭಾಳ ನೀಟಾಗಿ ಇಟ್ಕೊಂಡಿದ್ದಾರೆ. ಮಕ್ಕಳು ಕೂಡ ಇಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಹಾಯ್ ಹೇಳಪ್ಪ, ಹಾಯ್ ಅಂತ ಹೇಳೋ. ಹಾಯ್. ಹಾಂ, ರೈಟ್.
ಎರಡನೇ ಇದು ಮೂರನೇ ಕ್ಲಾಸ್ ಹುಡುಗಿ ಸರ್.
ಓಕೆ. ಹಾಂ, ತುಂಬ ಚೆನ್ನಾಗಿ ಬರೆದಿದ್ದಾಳೆ.
ನೀನು ಕೊಡು Chaitra, Chaitra ನೀನು ನೀನು ಕೊಡು ಬರ್ದಿದ್ದು, ನೀನು ಕೊಡು.
Nice nice. Hi hi, very good. ಹಾಂ, ಹ್ಞೂ, ಜಾಣ ಜಾಣ. ಹಾಂ, ನೈಸ್ ನೈಸ್.
ಒಂದನೇ ತರಗತಿ ಹುಡುಗಿ ಸರ್ ಬರ್ದಿರೋದು ಈಗ.
ಓ ವಾವ್ ವಾವ್, ಪರವಾಗಿಲ್ಲ, ಅಭ್ಯಾಸ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೈಸ್. ಇವ್ರು ಬರ್ದಿರೋದಾ?
ಹಾಂ, ಇವಳು ಬರ್ದಿರೋ ಚೈತ್ರ.
ಹಾಂ, ಏನು ನಿಮ್ಮ ಹೆಸರು? ಚೈತ್ರ. ಎಷ್ಟನೇ ತರಗತಿ?
ಒಂದು. <laughs> ನೈಸ್ ನೈಸ್. ಆಗಲಿ ಮೇಡಮ್, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ, ಇದು ಇನ್ನೂ ಚೆನ್ನಾಗಿ ಕ್ಯಾರಿ ಮಾಡಿ. ಬಟ್ ನನಗೆ ಒಂದು ಪ್ರಶ್ನೆ ಏನಿದೆ ಅಂದರೆ ಮೇಡಮ್, ನೀವು ಇಷ್ಟೆಲ್ಲ ಇಲ್ಲಿ ನಲಿಕಲಿನೆಲ್ಲ ಇಲ್ಲಿ ಇಷ್ಟೆಲ್ಲ ಕಲಿಸ್ತೀರಾ, ಇಷ್ಟೆಲ್ಲ ಮಾಡ್ತೀರಾ, ಆದರೂ ಯಾಕೆ ಮೇಡಮ್ ನಾ ಐದು ಆರನೇ ತರಗತಿ ಮಕ್ಕಳಿಗೆ ಒಂದಿಷ್ಟು ಮಕ್ಕಳಿಗೆ ಓದ್ಲಿಕ್ಕೆ ಬರಲ್ಲ, ಎಂಟು ಒಂಬತ್ತನೇ ಮಕ್ಕಳಿಗೆ ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ಯಾಕೆ ಈ ಥರ ಆಗುತ್ತೆ ಅಂತ ನಿಮ್ಗೆ ಅನಿಸುತ್ತೆ ಮೇಡಮ್?
ಸರ್, ಇಲ್ಲಿ ಈಗ ಇಲ್ಲೇ ಆಗಲಿ ನನ್ನೊಂದು ರಿಕ್ವೆಸ್ಟ್ ಸರ್, ಪರ್ಸ್ನಲಿ ರಿಕ್ವೆಸ್ಟು, ಅದು ಎಲ್ಲ ಶಿಕ್ಷಕರ ಅಭಿಪ್ರಾಯನೇ ಇದೆ ಸರ್ ಬರೋದು.
ಹಾಂ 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 ಹಾಂ
ಆಲ್ಮೋಸ್ಟ್ ಅಲ್ಲಿ ನೈಂಟಿ ಪರ್ಸೆಂಟ್ ಇದೇ ಬರುತ್ತೆ.
ಓಕೆ.
ದಯವಿಟ್ಟು ಮೂರನೇ ತರಗತಿಯನ್ನು ಹೊರಗೆ ತೆಗೀರಿ ಸರ್.
ಹಾಂ
ಏನಾಗುತ್ತೆ ಅಂದರೆ ಒಂದರಿಂದ ಮೂರು ಹನ್ನೆರಡು ಸಬ್ಜೆಕ್ಟ್ ಸರ್.
ಓಕೆ.
ಒಬ್ಬರು ಹನ್ನೆರಡು ಸಬ್ಜೆಕ್ಟನ್ನು ಮಾಡೋಕ್ಕೆ ಸಾಧ್ಯನಾ?
ಹಾಂ, ಹಾಗೆ ಅಂದರೆ ಒಂದು ಎರಡು ಮಾತ್ರ ಇಲ್ಲಿರಬೇಕು ಅಂತಾನೆ.
ಆದ್ರೂ ಮಾಡ್ತಾ ಇದ್ದಾರೆ. ಹೌದು ಸರ್.
ಹಾಂ, ಹ್ಞೂ,
ಅವಾಗ ಕಲಿಕೆ ಇದೆಯಲ್ಲ ಸರ್, ನೀವೇನು ಹಂಡ್ರೆಡ್ ಪರ್ಸೆಂಟ್ ಕೇಳ್ತೀರಾ, ಪ್ರತಿಯೊಬ್ಬ ಟೀಚರ್ಸೂ ಹಂಡ್ರೆಡ್ ಪರ್ಸೆಂಟ್ ಕಲಿಸ್ತಾರೆ ಸರ್.
ಓಕೆ, ಚೆನ್ನಾಗಿ ಅಲ್ಲಿ ಇದು ಮಾಡ್ತಾರೆ ಅಂತ.
ಹೌದು ಸರ್.
ಅಲ್ಲ ಮೇಡಮ್, ಈಗ ಈಗ ಒಂದು ಎರಡು ಮೂರಕ್ಕೆ ಓಕೆ, ನೀವು ಹೇಳಿದ್ದು ನಾವು ಅದನ್ನು we will ಅದನ್ನು ಯೋಚನೆ ಮಾಡಿ ವಿಚಾರ ಮಾಡೋಣ.
ಏಯ್ ಹಾಂ
ಸೊ ಒಂದು ಎರಡಕ್ಕೆ ಇಷ್ಟು ನೀಟಾಗಿ ನೀವು ಕನ್ನಡ ಹೇಳ್ಕೊಡ್ತೀರಾ, ಇಷ್ಟೆಲ್ಲ ಉಪಯೋಗಿಸಿ ಕನ್ನಡ ಹೇಳ್ಕೊಡ್ತೀರಾ. ಕನ್ನಡ ಕಲಿಕೆಯಲ್ಲಿ ಐದು ಆರು ಏಳನೇ ತರಗತಿ ಅಥವಾ ಎಂಟನೇ ತರಗತಿ ಮಗು ಮಗುವಿಗೆ ಓದಲಿಕ್ಕೆ ಬರಲಿಕ್ಕೆ ಯಾಕೆ ವಿಫಲನಾಗ್ತಾನೆ, ಯಾಕೆ ಸ್ಪಷ್ಟವಾಗಿ ಯಾಕೆ ಬರಲ್ಲ ಅಂತ ನಿಮ್ಗೆ ಅನಿಸುತ್ತೆ?
ಹಾಂ ಇಲ್ಲಿ ಕನ್ನಡ ಅಂದ ತಕ್ಷಣ ಎಂಬತ್ತು ನಿಮಿಷ ಪಿರಿಯಡ್ ಇರುತ್ತೆ ಸರ್. ಅತಿ ಹೆಚ್ಚು ಆ್ಯಕ್ಟಿವಿಟಿ ಮೂಲಕ ಮಗು ಕಲಿಯುತ್ತೆ ಸರ್. ಅಲ್ಲೇನಾಗುತ್ತೆ, ನಲ್ವತ್ತು ನಿಮಿಷದ ಪಿರಿಯಡು ಡಿವೈಡ್ ಆಗುತ್ತೆ ಸರ್, ಸಬ್ಜೆಕ್ಟ್ ಡಿವೈಡ್ ಆಗ್ತಾರೆ.
ಹಾಂ
ಒಬ್ಬ ಟೀಚರು ನಲ್ವತ್ತು ನಿಮಿಷ ಮಾಡೋದಕ್ಕೆ ಹೆವಿ ಆಗ್ಬೋದು ಸರ್.
ಹಾಂ
ಬಟ್ ಅಲ್ಲಿ ಸ್ವಲ್ಪ ಇರೋಷ್ಟು ಆ್ಯಕ್ಟಿವಿಟಿ ಅಲ್ಲಿ ಹೈಯರಲ್ಲಿ ಇರಲ್ಲ ಸರ್.
ಇಲ್ಲ.
ಟಿ ಎಲ್ ಎಮ್ ಬಳಸ್ಕೊತೀವಿ, ಇಲ್ಲ ಅಂತಲ್ಲ. ಟಿ ಎಲ್ ಎಮ್ ಬಳಸಿದ್ರೂ ಚಟುವಟಿಕೆಯಿಂದ ಇರ್ತಕ್ಕಂಥ ಪಾಠ ಅಲ್ಲಿ ಇಲ್ಲಿವಷ್ಟು ಅಲ್ಲಿ ಸಿಗಲ್ಲ ಸರ್.
ಹಾಂ ಹಾಂ ಇಲ್ಲಿ ತುಂಬ ಚಟುವಟಿಕೆ ಇರುತ್ತೆ.
ಹಾಂ, ಚ
ಅಂದರೆ ನೀವು ಹೇಳೋದು ಇದನ್ನೇ ಐದನೇ ಕ್ಲಾಸ್ವರೆಗೂ ಕ್ಯಾರಿ ಫಾರ್ವರ್ಡ್ ಮಾಡಿದರೆ ಚೆನ್ನಾಗಾಗುತ್ತೆ ಅಂತೀರಾ?
ಚೆನ್ನಾಗಾಗುತ್ತೆ ಸರ್, ಬಟ್ ಕ್ಲಾಸ್ ಇನ್ಕ್ಲೂಡ್ ಆಗ್ಬಾರ್ದು ಸರ್.
ಆಗಬಾರ್ದು, ಓಕೆ, ಸಪ್ರೇಟ್ ಆಗಬೇಕು.
ಹಿಂದೆ ಸಪ್ರೇಟಾಗಿ ಇರ್ಬೇಕು ಸರ್.
ಹ್ಞೂ, ಓಕೆ ಓಕೆ ಓಕೆ, ಇದು ಬೇಡ.
ಈಗ ಹೆಂಗೆ ನಾಲ್ಕು ಬೇರೆ ಐದು ಬೇರೆ ಹೆಂಗಿದೆಯೋ ಆ ಕ್ಲಾಸ್ ವೈಸ್ ಬೇರೆ ಇದ್ದು ಇದೇ ಥರನೇ ಚಟುವಟಿಕೆ ಇರ್ತಾ ಇದ್ರೆ ಮಕ್ಕಳು ಖಂಡಿತ ಚೆನ್ನಾಗಿ ಕಲಿತಾರೆ ಸರ್.
ಹ್ಞೂ, ಚೆನ್ನಾಗಾಗುತ್ತೆ ಅಂತ. ಓಕೆ, ಆಗಲಿ ಮೇಡಮ್, ನೀವು ಒಂದು ಒಳ್ಳೆ ಫೀಡ್ಬ್ಯಾಕನ್ನು ಕೊಟ್ಟಿದ್ದೀರಾ. ನಿಮಗೆ ಇಲಾಖೆ ಪರವಾಗಿ ತುಂಬ ಅಭಿನಂದನೆಗಳು.
Thank you sir.
Thank you madam, thank you.